ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
Rahul Gandhi ವಿರುದ್ಧ ಮಾನನಷ್ಟ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಟೆಲ್ನಿಂದ ಕೋರ್ಟ್ನತ್ತ ಹೊರಟಿದ್ದಾರೆ Rahul Gandhi. ಸಿಟಿ ಸಿವಿಲ್ ಕೋರ್ಟ್ಗೆ ರಾಗ ಹಾಜರಾಗ್ತಾ ಇದ್ದಾರೆ. Rahul Gandhi ವಿರುದ್ಧ ಮಾನನಷ್ಟ ಕೇಸ್ ದಾಖಲಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು Rahul Gandhi ಹಾಜರಾಗಬೇಕಾಗಿತ್ತು. ಅದರಂತೆಯೇ ಬೆಂಗಳೂರಿಗೆ ಆಗಮಿಸಿದ್ದಾರೆ Rahul Gandhi. ಸಿಟಿ ಸಿವಿಲ್ ಕೋರ್ಟ್ಗೆ ಇದೀಗ ಹಾಜರಾಗೋದಕ್ಕೆ ಹೋಟೆಲ್ನಿಂದ ಸೀದಾ ಅಲ್ಲಿಂದ ಹೊರಟಿದ್ದಾರೆ. ದೃಶ್ಯಾವಳಿಗಳಲ್ಲೂ ಕೂಡ ನೋಡಬಹುದಾಗಿರುವಂತದ್ದು. ಖುದ್ದು ಹಾಜರಾಗಬೇಕು ಅಂತ ಏನ್ ಕೋರ್ಟ್ ಹೇಳಿತೋ ಅದರಂತೆ Rahul Gandhi ಆಗಮಿಸಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು, ಕಾಂಗ್ರೆಸ್ ಮುಖಂಡ Rahul Gandhi ಅವರು ಮಾನನಷ್ಟ ಜಾಹೀರಾತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆಗೆ ಎದುರಿಸುವುದಕ್ಕೆ ಇವತ್ತು ಹಾಜರಾಗಿದ್ದಾರೆ. ಬೆಂಗಳೂರಿಗೆ ಆಗಮಿಸಿದ್ದು ನ್ಯಾಯಾಲಯಕ್ಕೆ ಹಾಜರಾಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು, ಬಿಜೆಪಿ ಸಲ್ಲಿಸಿದಂತಹ ಮಾನನಷ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೂನ್ ಒಂದರಂದು ವಿಚಾರಣೆ ನಡೆಸಿದಂತಹ ನಲವತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ C M Siddaramaiah, D C M D K Shivakumar ಜಾಮೀನು ಮಂಜೂರು ಕೂಡ ಮಾಡಿತ್ತು. ಅಲ್ಲದೆ ಗೈರಾಗಿದ್ದಂತಹ Rahul Gandhi ಅವರಿಗೆ ಕಡ್ಡಾಯವಾಗಿ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗಬೇಕು ಅಂತ ಕೂಡ ಆದೇಶವನ್ನ ಹೊರಡಿಸಿತ್ತು. ಆ ಒಂದು ಆದೇಶವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ Rahul Gandhi ಆಗಮನ ಆಗಿದೆ. ಈ ಹಿಂದೆ Siddaramaiah, ಶಿವಕುಮಾರ್ ಮತ್ತು Rahul Gandhi ಅವರಿಗೆ ನ್ಯಾಯಾಲಯ ಸಮನ್ಸ್ ಜಾರಿ ಕೂಡ ಮಾಡಿತ್ತು. ಈ ಒಂದು ಕಾರಣಕ್ಕೆ Siddaramaiah ಮತ್ತು DK shivakumar ಕೋರ್ಟ್ಗೆ ಹಾಜರಾಗಿದ್ರು. ಆದ್ರೆ Rahul Gandhi ಅವರು ಗೈರಾಗಿದ್ರು. ವಿಚಾರಣೆಯ ಸಂದರ್ಭದಲ್ಲಿ ಗಾಂಧಿ ಪರ ವಕೀಲರು ಐಎನ್ಡಿಐಎ ಮೈತ್ರಿಕೂಟದ ಸಭೆಯಲ್ಲಿ ಭಾಗಿಯಾಗಿರುವುದರಿಂದ ಅವರಿಗೆ ಹಾಜರಾತಿಯಿಂದ ವಿನಾಯಿತಿ ನೀಡುವಂತೆ ಕೋರ್ಕೊಂಡಿದ್ರು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾನೆ ನನ್ನ ಕಲೀಗ್ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಬಸವರಾಜ್, ಕೋರ್ಟ್ ಆದೇಶದಂತೆ ಬೆಂಗಳೂರಿಗೆ Rahul Gandhi ಆಗಮನ ಆಗಿರುವಂತದ್ದು, ಕೋರ್ಟ್ನತ್ತ ಹೊರಟಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಏನಾಗಬಹುದು, ಯಾವ ನಿರೀಕ್ಷೆಯನ್ನ ಇಟ್ಕೊಳ್ಬಹುದು ಅಂತ?
ರಮ್ಯಾ, ಬಹಳ ಪ್ರಮುಖವಾಗಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪವನ್ನ ಏನು ಕಾಂಗ್ರೆಸ್ ಮಾಡಿತ್ತು. ಆ ಕಾಂಗ್ರೆಸ್ ಮಾಡಿದಂತ ಆರೋಪಕ್ಕೆ ಬಿಜೆಪಿ ದೂರು ಕೊಟ್ಟಿತ್ತು. ಅದಕ್ಕೆ ದೂರಿನ ಅನ್ವಯ ಈಗಾಗಲೇ ವಿಚಾರಣೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ನಡೀತಾ ಇದೆ. ಕಳೆದ ಬಾರಿ ಕೋರ್ಟ್ ಕಲಾಪಕ್ಕೆ Rahul Gandhi ಅವರು ಗೈರಾಗಿದ್ರು. ಸ್ವತಃ ಜಡ್ಜ್ ಕೂಡ ಪ್ರಶ್ನೆ ಮಾಡಿದ್ರು, ಯಾಕೆ ಅವರು ಕೋರ್ಟ್ಗೆ ಹಾಜರಾಗ್ತಿಲ್ಲ ಅನ್ನುವಂಥದ್ದನ್ನ. ಆಗ ಕಾಂಗ್ರೆಸ್ ಪರವಾದಂತ ವಕೀಲರು ಅವರು ಮುಂದಿನ ಕಲಾಪದಲ್ಲಿ ಭಾಗಿಯಾಗ್ತಾರೆ ಅನ್ನುವಂತ ಒಂದಷ್ಟು ಮಾತನ್ನ ಕೊಟ್ಟಿದ್ರು ಮತ್ತು ಭರವಸೆನ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು rahul gandhi ಅವರು ಬೆಳಗ್ಗೆನೆ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಈಗ ಖಾಸಗಿ ಹೋಟೆಲ್ ಅಲ್ಲಿ ಈಗಷ್ಟೇ ಅವರು ಫ್ರೆಶ್ ಅಪ್ ಆಗಿ ಈಗ ಕೋರ್ಟ್ ಕಡೆ ತರಲಕ್ಕೆ ರೆಡಿ ಆಗ್ತಾ ಇದ್ದಾರೆ. ಆ ಕೋರ್ಟ್ಗೆ ಹೋಗಿ ಇವತ್ತಿನ ಕೇಸನ್ನ ಬಹುತೇಕವಾಗಿ ಎದುರಿಸ್ತಾರೆ. ಬಹಳ ಪ್ರಮುಖವಾಗಿ ಈ ಒಂದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಏನು ಆರೋಪ ಮಾಡಲಾಗಿತ್ತು, ಯಾವ ಆಧಾರದ ಮೇಲೆ ಈ ಒಂದು ಆರೋಪ ಮಾಡಲಾಗಿತ್ತು ಅನ್ನುವಂಥ ವಿವರನ್ನ ಅದು ತಮ್ಮ ವಕೀಲರ ಮೂಲಕ ಕಾಂಗ್ರೆಸ್ ಪಕ್ಷ ಕೋರ್ಟ್ಗೆ ಕೊಡೋದಿದೆ. ಈ ವೇಳೆ ಕೋರ್ಟ್ ಯಾವ ರೀತಿಯಾದಂತಹ ಒಂದು ವಿಚಾರಣೆ ನಡೆಸಿ ಈ ಒಂದು ಕಾಂಗ್ರೆಸ್ ಆರೋಪಕ್ಕೆ ಆ ಏನು ಒಂದು ಉತ್ತರವನ್ನ ಕೊಡುತ್ತೆ ಮತ್ತು ಈ ಒಂದು ಆ ಕೋರ್ಟ್ ಕಲಾಪದ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪದಿಂದ ಬಿಜೆಪಿ ಸರ್ಕಾರ ಆ ಈ ರಾಜ್ಯದಲ್ಲಿ ಆ ಹಿನ್ನಡೆ ಅನುಭವಿಸಕ್ಕೆ ಕಾರಣ ಆಗಿತ್ತು. ಹಾಗಾಗಿ ಬಹಳ ಗಂಭೀರವಾದಂತಹ ಪ್ರಕರಣ. ಆದ್ರಿಂದ ಇವತ್ತಿನ ಕೋರ್ಟ್ ಕಲಾಪದ ಮೇಲೆ ಎಲ್ಲರ ಕಣ್ಣನ್ನ ನೆಡಲಾಗಿದೆ ಮತ್ತು ರಾಜ್ಯ ರಾಜಕೀಯದಲ್ಲೂ ಬಹಳ ತಿರುವನ್ನ ಪಡೆದುಕೊಳ್ಳತಕ್ಕಂಥ ಇದೊಂದು ಕೋರ್ಟ್ ಕಲಾಪ ಇವತ್ತಿದ್ದು. ರಮ್ಯಾ.
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದ ಅವಧಿಯಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂತಹ ಕಾಂಗ್ರೆಸ್ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನ ಮಾಡಿದ್ರು. ಅಲ್ಲದೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಇದನ್ನೇ ಪ್ರಮುಖ ಅಸ್ತ್ರವನ್ನಾಗಿಯೂ ಕೂಡ ಬಳಕೆ ಮಾಡಿಕೊಂಡಿತ್ತು. ಕಳೆದ ನಾಲ್ಕು ವರ್ಷಗಳಲ್ಲಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಲೂಟಿ ಹೊಡೆದಿರುವಂತಹ ಭ್ರಷ್ಟ ಸರ್ಕಾರ ಅಂತ ಹೇಳಿ ಆರೋಪಿಸಿ ವರ್ಗಾವಣೆಗೆ ನಿಗದಿಪಡಿಸಿದಂತಹ ದರಪಟ್ಟಿಯನ್ನ ಕೂಡ ಬಿಡುಗಡೆ ಮಾಡಿ ಗಂಭೀರವಾಗಿ ಆರೋಪವನ್ನ ಮಾಡಿತ್ತು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು rahul gandhi ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಎರಡು ಬಾರಿ ಸಮನ್ಸ್ ಅನ್ನ ಈಗಾಗಲೇ ನೀಡಲಾಗಿತ್ತು. ಇನ್ನೊಂದು ಬಾರಿ ಸಮನ್ಸ್ ನೀಡುವ ಮುನ್ನವೇ ಎಚ್ಚೆತ್ತುಕೊಂಡು rahul gandhi ಇವತ್ತು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಅವರು ಹಾಜರಾಗ್ತಾರೆ. ಈಗಷ್ಟೇ ನಾವು ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಅವರು ತಾವು ತಂಗಿದ್ದಂತಹ ಹೋಟೆಲ್ನಿಂದ ಹೊರಟಿರುವಂತಹ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ DK shivakumar ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಡಿ ಕೆ she ನೋಡ್ತಾ ಹೋಗೋಣ.
Rahul Gandhi ಅವರು ಕೋರ್ಟ್ಗೆ ಬರ್ತಾ ಇದ್ದಾರೆ. ಬಿಜೆಪಿ ಅವರು ಸುಳ್ಳು ಕೇಸನ್ನ ಹಾಕಿದ್ದಾರೆ. ಏನು ಯತ್ನಾಳು ಎರಡ್ ಸಾವಿರದ ಐನೂರು ಕೋಟಿ ರೂಪಾಯಿ ಸಿ ಎಂ ಹುದ್ದೆಗೆ ಮಾರಾಟಕ್ಕಿತ್ತು ಅಂತ ಹೇಳಿದ್ರು. ಏನು ಕೆಲವು ಪೇಪರ್ಗಳಲ್ಲಿ ಏನು ರೇಟ್ಗಳು ಫಿಕ್ಸ್ ಆಗಿತ್ತು ಅದನ್ನೇ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. Rahul Gandhi ಅವ್ರಿಗೆ ಏನು ಸಂಬಂಧ ಇಲ್ಲ. ನಾನು Siddaramaiah ಈ ಸ್ಟೇಟ್ನಲ್ಲಿ ಇದ್ದೀವಿ. ಅವ್ರೇನ್ ಪಕ್ಷದ ಅಧ್ಯಕ್ಷರು ಇರ್ಲಿಲ್ಲ, ಜವಾಬ್ದಾರಿನೂ ಇರಲಿಲ್ಲ, ಅವ್ರ ಸಿಗ್ನೇಚರ್ ಇಲ್ಲ, ಏನಂದ್ರೆ ಏನಿಲ್ಲ. ಅವ್ರ ಮೇಲೆ ಸುಳ್ಳು ಏನೋ ಪ್ರಚಾರ ಪಡಲಿಕ್ಕೋಸ್ಕರ ಕೇಸ್ ಹಾಕಿದ್ದಾರೆ. ಇರ್ಲಿ ನೋಡೋಣ, ಕೋರ್ಟ್ಗೆ ಗೌರವ ಕೊಡಬೇಕು ಅಂತ ಹೇಳಿ Rahul Gandhi ಅವರು ಕೋರ್ಟ್ಗೆ ಬರ್ತಾ ಇದ್ದಾರೆ. ಬಿಜೆಪಿ ಅವರು ಸುಳ್ಳು ಕೇಸನ್ನ ಹಾಕಿದ್ದಾರೆ. ಏನು ಯತ್ನಾಳು ಎರಡ್ ಸಾವಿರದ ಐನೂರು ಕೋಟಿ ರೂಪಾಯಿ ಸಿ ಎಂ ಹುದ್ದೆಗೆ ಮಾರಾಟಕ್ಕಿತ್ತು ಅಂತ ಹೇಳಿದ್ರು.
ಏನು ಕೆಲವು ಪೇಪರ್ಗಳಲ್ಲಿ ಏನು ರೇಟ್ಗಳು ಫಿಕ್ಸ್ ಆಗಿತ್ತು ಅದನ್ನೇ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. rahul gandhi ಅವ್ರಿಗೆ ಏನು ಸಂಬಂಧ ಇಲ್ಲ. ನಾನು Siddaramaiah ಈ ಸ್ಟೇಟ್ನಲ್ಲಿ ಇದ್ದೀವಿ. ಅವ್ರೇನು ಪಕ್ಷದ ಅಧ್ಯಕ್ಷರು ಇರಲಿಲ್ಲ, ಜವಾಬ್ದಾರಿನೂ ಇರಲಿಲ್ಲ, ಅವ್ರ ಸಿಗ್ನೇಚರ್ ಇಲ್ಲ, ಏನಂದ್ರೆ ಏನಿಲ್ಲ. ಅವ್ರ ಮೇಲೆ ಸುಳ್ಳು ಏನೋ ಪ್ರಚಾರ ಪಡಲಿಕ್ಕೋಸ್ಕರ ಕೇಸ್ ಹಾಕಿದ್ದಾರೆ. ಇರ್ಲಿ ನೋಡೋಣ, ಕೋರ್ಟ್ಗೆ ಗೌರವ ಕೊಡಬೇಕು ಅಂತ ಹೇಳಿ rahul gandhi ಅವರು ಕೋರ್ಟ್ಗೆ ಬರ್ತಾ ಇದ್ದಾರೆ. ಬಿಜೆಪಿ ಅವರು ಸುಳ್ಳು ಕೇಸನ್ನ ಹಾಕಿದ್ದಾರೆ. ಏನು ಯತ್ನಾಳು ಎರಡ್ ಸಾವಿರದ ಐನೂರು ಕೋಟಿ ರೂಪಾಯಿ ಸಿ ಎಂ ಹುದ್ದೆಗೆ ಮಾರಾಟಕ್ಕಿತ್ತು ಅಂತ ಹೇಳಿದ್ರು. ಏನು ಕೆಲವು ಪೇಪರ್ಗಳಲ್ಲಿ ಏನು.
DK shivakumar ಅವರು ಹೇಳ್ತಾ ಇದ್ರು, ಯತ್ನಾಳ್ ಅವರು ಎರಡೂವರೆ ಸಾವಿರ ಕೋಟಿ ಸಿಎಂ ಹುದ್ದೆ ಮಾರಾಟಕ್ಕಿದೆ, ಆ ಒಂದು ವಿಚಾರವನ್ನ ನಾವು ಎಲ್ಲಾ ಪೇಪರ್ನಲ್ಲೂ ಕೂಡ ಗಮನಿಸಿದ್ವಿ, ಆ ವಿಚಾರಕ್ಕೆ ನಾವು ಅದನ್ನೇ ಪ್ರಚಾರಕ್ಕೆ ಬಳಸ್ಕೊಂಡ್ವಿ. ಆದ್ರೆ ಇದರಲ್ಲಿ rahul gandhi ಅವರ ಕೈವಾಡ ಏನೂ ಇಲ್ಲ, ಇದು ಬಿಜೆಪಿ ಮಾಡ್ತಾ ಇರುವಂತಹ ಹುನ್ನಾರ. ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ, ಕೋರ್ಟ್ಗೆ ಅಂದ್ರೆ ಬೆಲೆ ಕೊಟ್ಟು ಅವರು ಹಾಜರಾಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಬೆಂಗಳೂರಿನಲ್ಲಿ ಕೆಪಿಸಿಸಿ ಅಧ್ಯಕ್ಷ DK shivakumar ಕೊಟ್ಟಿರುವಂತಹ ಹೇಳಿಕೆ ಇದು. ಕೋರ್ಟ್ನತ್ತ rahul gandhi ಅವರು ತೆರಳ್ತಾ ಇದ್ದಾರೆ. ಕೋರ್ಟ್ಗೆ ಯಾರೇ ಆದ್ರೂ ಆಗ್ಲಿ ತಲೆಬಾಗಬೇಕು. rahul gandhi ವಿರುದ್ಧ ಮಾನನಷ್ಟ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಟೆಲ್ನಿಂದ ಕೋರ್ಟ್ನತ್ತ ರಾಗ ಹೊರಟಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ರಾಗ ಹಾಜರಾಗ್ಲಿಕ್ಕಿದ್ದಾರೆ. ಸಿಟಿ ಸಿವಿಲ್ ಕೋರ್ಟ್ಗೆ ರಾಗ ಆಗಮಿಸಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡಿಸಿಎಂ DK shivakumar ಕೂಡ ಆಗಮಿಸಲಿದ್ದಾರೆ. ಅವರ ಜೊತೆ ಈಗಾಗಲೇ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಇದಕ್ಕೂ rahul gandhiಗೂ ಯಾವುದೇ ಸಂಬಂಧವಿಲ್ಲ, ಬಿಜೆಪಿಯ ಹುನ್ನಾರ ಇದೆಲ್ಲವೂ ಕೂಡ ಅಂತ ಹೇಳಿ ಡಿಸಿಎಂ DK shivakumar ಕಿಡಿಕಾರಿದ್ರು. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು, ಹೋಟೆಲ್ನಿಂದ ಕೋರ್ಟ್ನತ್ತ rahul gandhi ಹೊರಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಗೂ ಮೊದಲು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ನಡೆಸ್ತಾ ಇತ್ತು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು ಆ ಸಂದರ್ಭದಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಐದರಂದು ಕಾಂಗ್ರೆಸ್ ಪತ್ರಿಕೆಗಳಲ್ಲಿ ಜಾಹೀರಾತು ಒಂದನ್ನ ನೀಡಿತ್ತು. ಬಿಜೆಪಿಯನ್ನ ಭ್ರಷ್ಟ ಅಂತ ಕೂಡ ಹೇಳಿತ್ತು. ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನ ಕೂಡ ಹೊರಡಿಸಿತ್ತು. ಈ ಜಾಹೀರಾತನ್ನ ಮುಂದೆ ಇಟ್ಟುಕೊಂಡು ಕರ್ನಾಟಕ ಬಿಜೆಪಿ ಮಾನನಷ್ಟ ಮೊಕದ್ದಮೆಯನ್ನ ದಾಖಲು ಮಾಡಿತ್ತು. ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ಕೇಶವ ಪ್ರಸಾದ್ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿದ್ದಂತಹ ಖಾಸಗಿ ದೂರಿನ ವಿಚಾರಣೆ ಇವತ್ತು ನಡೀತಾ ಇದೆ. ಈಗಾಗಲೇ ವಿಚಾರಣೆ ಕೂಡ ಆಗಿರುವಂತದ್ದು. ಆ ಸಂದರ್ಭದಲ್ಲಿ ಜೂನ್ ಒಂದರಂದು ಕೋರ್ಟ್ಗೆ ಖುದ್ದು ಹಾಜರಾಗಿದ್ರು C M Siddaramaiah, D C M D K Shivakumar ಹಾಜರಾಗಿ ವಿಚಾರಣೆಯನ್ನ ಎದುರಿಸಿ ಜಾಮೀನನ್ನ ಕೂಡ ಪಡೆದುಕೊಂಡಿದ್ರು. ಜೂನ್ ಒಂದರಂದು rahul gandhi ಆಗಮನ ಆಗ್ಬೇಕಾಗಿತ್ತು. rahul gandhi ಅವರು ಬಂದಿರ್ಲಿಲ್ಲ. ಇದರಲ್ಲಿ rahul gandhi ಅವರು ನಾಲ್ಕನೇ ಆರೋಪಿ ಆಗಿದ್ದಾರೆ. ಇವತ್ತು ಅವರು ಖುದ್ದು ಹಾಜರಾಗಬೇಕು ಅಂತ ಹೇಳಿ ಕೋರ್ಟ್ ಹೇಳಿತ್ತು. ಅದರಂತೆ ಇವತ್ತು ಖುದ್ದು rahul gandhi ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಅವರು ತಲುಪಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೊಂದರಂದು ಕೋರ್ಟ್ ಕಾಂಗ್ರೆಸ್ ನಾಯಕರಿಗೆ ಸಮನ್ಸ್ ಅನ್ನ ಜಾರಿಗೊಳಿಸಿತ್ತು.
ಇನ್ನು ವಿಚಾರಣೆಯನ್ನ ಎದುರಿಸಲಿದ್ದಾರೆ rahul gandhi. ಏನಾಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕೂಡ ಕಾರಣವಾಗ್ತಾ ಇರುವಂತದ್ದು ಈ ಪ್ರಕರಣದಲ್ಲಿ. ಇನ್ನು ಜೂನ್ ಒಂದರಂದು ಕೋರ್ಟ್ಗೆ ಖುದ್ದು ಹಾಜರಾಗಿ ವಿಚಾರಣೆಯನ್ನ ಎದುರಿಸಿ ಜಾಮೀನನ್ನ ಪಡೆದುಕೊಂಡಿದ್ರು.